ಪ್ರತಿಯೊಂದು ಮಠ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ಈ ಭಾಗ್ಯ ನನಗೊಬ್ಬನಿಗೆ ಅಷ್ಟಲ್ಲ, ತಮಗೂ ಕೂಡ ಪ್ರಾಪ್ತಿ ಆಗ್ಲಿ ಅಂತ ಈ Rayarabhaktha ಚಾನೆಲ್ನ ಮುಖ್ಯ ಉದ್ದೇಶ. ಪ್ರಾರಂಭವಾದದ್ದೇ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ದರ್ಶನ ಸಂಕಲ್ಪ ಅಂತೇಳಿ. ಮಠ ದರ್ಶನ ಜೊತೆ ಚಿಂತನಾಮಂಥನವೆಂಬ, ಮತ್ತೆ ನನ್ನ ಜೀವನದಲ್ಲಿ ರಾಯರು ಅಂದ್ರೆ, ನನ್ನ ಜೀವನದಲ್ಲಿ ರಾಯರು ಅಂದ್ರೆ ರಾಯರ ಭಕ್ತರಾಗಿ ಅವರ ಜೀವನದಲ್ಲಿ ಆದಂತಹ ಪವಾಡಗಳು. ಅವ್ರು ಎಷ್ಟೋ ವ್ರತಗಳು ಮಾಡಿರ್ತಾರೆ, ರಾಯರಿಗೆ ನಡ್ಕೊಂತಾ ಇರ್ತಾರೆ, ಅವ್ರಿಗೂ ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತಾ ಇರುತ್ತೆ. ಅಂದ್ರೆ ಪ್ರತಿಯೊಂದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಅದು ನಮಗೆ ದೊಡ್ಡದೇ. ಯಾಕಂದ್ರೆ ರಾಯರು ನಮ್ಮಲ್ಲಿ ನಿಂತು ಏನೋ ಮಾಡಿಸ್ತಾ ಇದ್ದಾರೆ ಅಂದ್ರೆ ಆ ಒಂದು ಅನುಭವವನ್ನು ಹೇಳ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಮುಜುಗರ ಬೇಡ. ದಯವಿಟ್ಟು Rayarabhaktha ಚಾನೆಲ್ ಅಲ್ಲಿ ನಿಮ್ಮ ಅನುಭವಗಳನ್ನ ಹೇಳ್ಕೊಬೋದು. ಅದಕ್ಕಾಗಿಯೇ ನನ್ನ ಜೀವನದಲ್ಲಿ ರಾಯರು ಅಂತ ಕಾರ್ಯಕ್ರಮ ನಡೀತಾ ಇದೆ. ವಾಯ್ಸ್ ಮೂಲಕ ಆಗ್ಬೋದು, ಇಲ್ಲ ರೆಕಾರ್ಡಿಂಗ್ ಕಳಿಸೋ ಮೂಲಕ ಆಗ್ಬೋದು, ಇಲ್ಲ ನಮ್ಮ ಜೊತೆ ಎದುರು ಬದುರು ಕೂತ್ಕೊಂಡು ಕೂಡ ನೀವು ಮಾತಾಡ್ಬೋದು. ಮತ್ತೆ ಗೂಗಲ್ ಮೀಟ್ ನಲ್ಲಿ ಕೂಡ ನೀವು ಎಲ್ಲೋ ಬೇರೆ ಕಡೆ ಇದ್ದೀರಾ ಅಂದ್ರೆ ಸೊ ಗೂಗಲ್ ಮೀಟ್ ನಲ್ಲಿ ಮುಖಾಮುಖಿಯಾಗಿ ಆನ್ಲೈನ್ ಅಲ್ಲಿ ಕೂಡ ಮಾತಾಡಿ ನಿಮ್ಮ ಅನುಭವಗಳನ್ನ ಹಂಚ್ಕೋಬಹುದು. ಇಲ್ಲಿ ಯಾರೋ ಒಬ್ರು ನಮಗೆ ಸಹಾಯ ಮಾಡಿದ್ದಾರೆ, ಅವರು ಕೃತಜ್ಞರಾಗಿ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.